ಅವರು ಭಾಷಣ ಮಾಡ್ಬೇಕಾದ್ರೆ ಏನ್ ಹೇಳ್ತಾರಪ್ಪ ಅಂದ್ರೆ, ರೈತ ಈ ದೇಶದ ಬೆನ್ನೆಲುಬು. ಅವ್ರ ಗೋಳು ಕೇಳೋರೇ ಯಾರೂ ಇಲ್ಲ. ಅವರೆಲ್ಲ ನಿಮ್ಮ ಸರ್ಕಾರಕ್ಕೆ ಈ ಬಿಟ್ಟಿ ಭಾಗ್ಯ ಕೊಡ್ರಿ, ಅದು ಕೊಡ್ರಿ ಅಂತ ಕೇಳಿಲ್ಲ.
ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ಅವರು ಭಾಷಣ ಮಾಡ್ಬೇಕಾದ್ರೆ ಏನ್ ಹೇಳ್ತಾರಪ್ಪ ಅಂದ್ರೆ, ರೈತ ಈ ದೇಶದ ಬೆನ್ನೆಲುಬು ಅಂತ. ಆದ್ರ ಪರಿಸ್ಥಿತಿ ಏನಾಗ್ಯದ ಅಂದ್ರೆ, ರೈತರ ಬೆನ್ನು ಮುರಿದು ಮೂಡಾಬಟ್ಟಿ ಆಗಿಬಿಟ್ಟದ. ಅವ್ರ ಗೋಳು ಕೇಳೋರೇ ಯಾರೂ ಇಲ್ಲ. ಅವರೆಲ್ಲ ನಿಮ್ಮ ಸರ್ಕಾರಕ್ಕೆ ಈ ಬಿಟ್ಟಿ ಭಾಗ್ಯ ಕೊಡ್ರಿ, ಅದು ಕೊಡ್ರಿ ಅಂತ ಕೇಳಿಲ್ಲ. ಏನೋ ಮಾಡ್ಲಾರ್ದವ್ರಿಗೆ ನೀವು ಏನೇನೋ ಕೊಟ್ಟಿರಿ ಬ್ಯಾಡಂದ್ರು. ಪಾಪ ತಾವು ಬೆಳೆದಿದ್ದ ಬೆಳೆಗ ಆ ಒಂದು ನಿಗದಿತ ಬೆಲೆ ಕೊಡ್ರಿ ಅಂತ ಕೇಳ್ಯಾರ ಅವ್ರು. ಅವ್ರೇನ್ ಅಂತದ್ ಕೇಳಿಲ್ಲ. ಇಂಥ ಉಡಾಫೆ ಉತ್ತರಗಳನ್ನು ಕೊಟ್ಟು ನೀವು ಅವ್ರ ಕಡೆ ಹೋಗ್ರಿ, ನೀವು ಕೇಂದ್ರ ಸರ್ಕಾರ ಕಡೆ ಹೋಗ್ರಿ, ಅವ್ರು ಇವ್ರ ಕಡೆ ತೋರಿಸೋದು ಇವೆಲ್ಲ ಬಿಡ್ರಿ. ಯಾಕಂದ್ರ ಪಾಪ ರೈತರ ಪರಿಸ್ಥಿತಿ ಹೆಂಗದ ಅಂದ್ರ, ಇವತ್ತು ಮಳಿ ಆದ್ರೂ ಸಮಸ್ಯೆ, ಮಳಿ ಆಗದಿದ್ರು ಸಮಸ್ಯೆ, ಇಂಥ ಒಂದು ತೊಂದರೆ ಒಳಗ ರೈತ ಸಿಕ್ಕಾನ. ಅದು ಬಿಟ್ಟು ನೀವು ಎಲ್ಲರೇ ಆ ರೈತ ಬೆಳೆದಂತ ರೋಮ ರೋಮ ದುಡಿದು ಅಲ್ಲೆಲ್ಲ ಹೊಲ್ದಾಗ ತಿರುಗಾಡಿ ಬೆಳೆದಂತ ಬೆಳೆಗ ನೀವು AC ರೂಮ್ನಾಗ ಕೂತ್ ಬೆಲೆ ಫಿಕ್ಸ್ ಮಾಡ್ತೀರಪ್ಪ ಅಂತಂದ್ರ ಎಷ್ಟರ ಮಟ್ಟಿಗೆ ನಾ ಇಲ್ಲೇ ನೆರೆ ರಾಜ್ಯ ಮಹಾರಾಷ್ಟ್ರದಾಗ ಬೆಲೆ ಕೊಡಕತ್ತಾರ, ನಿಮ್ಗೆ ಯಾಕೆ ಕೊಡಕ್ ಆಗುದಿಲ್ಲ? ಇವೆಲ್ಲ ವಿಚಾರ ಮಾಡುವಂತದ್ದು. ಯಾಕಂದ್ರ ರೈತರ ಪಿತ್ತ ನೆತ್ತಿಗಿರ್ತಾರ ನೀವಿರ್ರಿ. ಆದ್ರೆ ಬರುವಂತ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಏನ ಈ ಬಿಜಾಪುರದಾಗ ಎಲ್ಲ ಅಷ್ಟೇ, ಕರ್ನಾಟಕ ರಾಜ್ಯದಾಗ ಎಲ್ಲಿ ತಿರುಗಾಡ್ಲಕ್ ಬರ್ಲಾರ್ದಂಗ ಪರಿಸ್ಥಿತಿ ಆಗ್ಬಿಡ್ತದ. ಇವತ್ತ ನಾವೊಂದು ಎಚ್ಚರಿಕೆ ಕೊಡ್ತೀನಿ ಸರ್ಕಾರಕ್ಕ, ಉಡಾಫೆ ಉತ್ತರವನ್ನು ಕೊಡೋದು ಬಿಟ್ಟು ಆಯ್ತ ರೈತರಿಗೆ ಒಂದು ನಮ್ಮ ಗುರುಗಳ ಕನ್ನೇರಿ ಮಠದ ಹಬ್ಬಗಳು ನಿನ್ನೆ ಬೆಳಗಾವದಾಗ ಹೇಳ್ಯಾರ ಅವ್ರು, ನೀವು ಹೆಂಗ ಎಲ್ಲರಿಗೂ ಒಂದೊಂದು ಭಾಗ್ಯ ಕೊಟ್ಟಿರಲ್ಲ, ರೈತರಿಗೆ ಒಂದು ಭಾಗ್ಯ ಕೊಡ್ರಿ, ಅವ್ರಿಗೊಂದು ಭಾಗ್ಯ ಕೊಡ್ರಲ್ಲ. ಯಾಕ ಅವ್ರು ಯಾರು ಏನೂ ಮಾಡ್ಲಾರ್ದ ನೀವು ಕೊಡಕತ್ತೀರಿ. ಪಾಪ ಅವ್ರು ಬೆಳೆದಂತ ಬೆಳೆ ಅವ್ರೇನ್ ಪುಗ್ಸಟ್ಟೆ ಕೇಳತ್ತಿಲ್ಲ, ಪುಗ್ಸಟ್ಟೆ ಭಾಗ್ಯ ಕೊಡ್ರಿ ನಮ್ಗೆ ಏನು ಕೊಡ್ರತ್ತಂದ. ಅವ್ರು ಬೆಳೆದಂತ ಬೆಳೆ ಅವ್ರು ನಿಗದಿತ ಬೆಲೆ ಕೇಳಕತ್ತಾರ. ಅದಕ್ಕ ಕೊಡುವಂತ ಒಂದು ಕೆಲಸ ಮಾಡ್ಬೇಕು. ನಾನು ಈ ವೇದಿಕೆ ಮೂಲಕ ಅವ್ರಿಗೆ ಆಗ್ರಹ ಮಾಡ್ತೀನಿ, ಜರ್ಕರ್ತ ನೀವು ಏನ ಈ ರೈತರ ಹೋರಾಟಕ್ಕೆ ಏನ್ರೆ ಸ್ಪಂದಿಸದೇ ಇದ್ರ ಬರುವಂತ ದಿವಸಗಳಲ್ಲಿ ದೊಡ್ಡ ಪ್ರಮಾಣ ನಷ್ಟ ಸರ್ಕಾರ ಅನುಭವಿಸ್ತದ. ಬರುವಂತ ದಿವಸಗಳಲ್ಲಿ ಇದೀಗ ತಾನೇ ನಮ್ಮ ಸಜ್ಜನ್ ಸಾವ್ಕಾರ ಹೇಳಿದ್ರು, ನೀವು ನಿಮ್ ಕಡೆ ನೀರ್ ಇರ್ಲಿಲ್ಲಪ್ಪ ಅಂದ್ರೆ ರಾಜೀನಾಮೆ ಕೊಟ್ಟು ಹೋರಿ, ರಾಜೀನಾಮೆ ಕೊಟ್ಟು ಹೋರಿ ನಿಮ್ ಮನೆಗೆ. ಎಲ್ಲ ನೀಗಿಸುವಂತ ಶಕ್ತಿ ರೈತರಲ್ಲಿ ಐತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತನಾಡದೆ, ಇನ್ನು ಈ ಹೋರಾಟ ಇನ್ನ ಉಗ್ರ ರೂಪ ತಾಳ್ತದ. ಸಾಕಷ್ಟು ಮಾಡಾಕ ಕೆಲಸದ ನಿಮಗ ಬಿಟ್ಟು ಬೇರೆ ಬೇರೆದೇ ಮಾಡ್ಕೋತ ಹೊಂಟಿರಿ. ಆ ರೈತರಿಗೆ ಸ್ಪಂದಿಸೋದು ಬಿಟ್ಟು ಏನಾರೇ ಒಂದೊಂದು ಉಪಜಾತಿತನ ಮಾಡ್ಕೋತ ಸರ್ಕಾರ ಹೊಂಟದ, ಅದು ಸರಿಯಲ್ಲ. ಬರುವಂತ ದಿವಸಗಳಲ್ಲಿ ನಾನು ಎಚ್ಚರಿಕೆ ಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಈ ಹೋರಾಟ ಉಗ್ರ ಸ್ವರೂಪ ತಗೋತಪ್ಪ ಅಂತಂದ್ರ ನಿಮ್ಮ ನಿಧಿ ಕೆಡ್ತದ ಮತ್ತು ಸರ್ಕಾರ ಬೀಳ್ತದ. ಬಹಳ ಹೆಚ್ಚಿಗೆ ನಾನು ಹೇಳದೆ, ಇನ್ನು ಸಾಕಷ್ಟು ಹಿರಿಯರು ಮಾತನಾಡೋರು ಅದಾರ. ಈ ಒಂದು ವೇದಿಕೆ ಮೂಲಕ ನಾನು ನಮ್ಮ ರಾಮನವಮಿ ಉತ್ಸವ ಸಮಿತಿ ಹಾಗೂ ಎಲ್ಲ ಯುವಕರ ಘಟಕದಿಂದ ನಿಮ್ಮ ಈ ಹೋರಾಟ ಮುಗಿಯುವವರೆಗೆ ಸಂಪೂರ್ಣ ಬೆಂಬಲವಾಗಿ ನಾವು ಎದಕ್ಕೆ ಕರೆದ್ರಪ್ಪ ಅಂತಂದ್ರು, ಇವತ್ತು ಹೋರಾಟ ಕುದುರೆ ಹಿಡ್ಕೊಂಡು ಕಲ್ಲಾಗಿ ಹಿಡ್ಕೊಂಡು ಬೆಂಕಿ ಹಚ್ಚಕ್ ಕರೀರಿ ಬರ್ತೀವಿ ಒಬ್ರು ಕೂಡ ಅಂತ ನಿಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.